ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to 2024-25ಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹೊಸ ಪಠ್ಯಕ್ರಮ 10ನೇ ತರಗತಿ ಗಣಿತ ಭಾಗ 1ರಲ್ಲಿ ನೋಡ್ರಿ, ಹೊಸ ಪಠ್ಯಕ್ರಮ 2024-25ನೇ ಸಾಲಿನ 10ನೇ ತರಗತಿ ಗಣಿತ ಭಾಗ 1ರಲ್ಲಿ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು, ಅಧ್ಯಾಯ 1ರಲ್ಲಿ ವಾಸ್ತವ ಸಂಖ್ಯೆಗಳು ಮತ್ತು ನಾವು ಅಭ್ಯಾಸ 1.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಓಕೆನಾ? ಈಗ ನೋಡಿ ಫ್ರೆಂಡ್ಸ್, ನೋಡಿ ಸ್ಟೂಡೆಂಟ್ಸ್, ಇವತ್ತು ನಾವು ಅಭ್ಯಾಸ 1.1 ವಾಸ್ತವ ಸಂಖ್ಯೆಗಳ ಅಭ್ಯಾಸ 1.1 ಹೊಸ ಪಠ್ಯಕ್ರಮದ ಒಂದು ಅಭ್ಯಾಸವನ್ನು ಇವತ್ತು ನಾವು ಬಿಡಿಸೋಣ. ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 140 ಒಂದನೇದು, ಎರಡನೇದು 156, ಮೂರನೇದು 3825, ನಾಲ್ಕನೇದು 5005, ಐದನೇದು 7429. ಇದರಲ್ಲಿ ಒಂದೊಂದಾಗಿ ನಾವೀಗ ನೋಡ್ತಾ ಹೋಗೋಣ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳ ಯಾವಪ್ಪ? 140 140 is equal to 2 into 2 into 5 into 7. ನೋಡ್ರಿ ಇಲ್ಲಿ 2 2 ಸಲ ಗುಣಾಕಾರ ಆಗಿದೆ, 5 7. ನೋಡ್ರಿ ಎರಡೇಳೆ ನಾಲ್ಕು, ನಾಲ್ಕಲ್ಲಿ 20, 27ಲೆ 140. ಈ ರೀತಿಯಾಗಿ ನಾವು ಅವಿಭಾಜ್ಯ ಅಪವರ್ತನಗಳನ್ನು ತಗೋಬೇಕು. 2 2 ಸಾರಿ ಗುಣಾಕಾರ ಆಗಿದೆ, ಇಂಟು 5 ಒಂದು ಸಲ, 7 ಕೂಡ ಒಂದೇ ಸಲ ಆಗಿದೆ ಅಂತ ಹೇಳ್ಬೋದು ಇಲ್ಲಿ. ನೆಕ್ಸ್ಟ್ ಎರಡನೇ ಸಮಸ್ಯೆ ನೋಡ್ರಿ, 156. 156 ಯಾವ ಯಾವ ಒಂದು ಅವಿಭಾಜ್ಯ ಅಪವರ್ತನಗಳು ಬರ್ತಾವಪ್ಪ ಇಲ್ಲಿ? 2 ಇಂಟು 2 ಇಂಟು 3 ಇಂಟು 13. ಇಲ್ಲಿ ನೋಡ್ರಿ, 2 2 ಸಾರಿ ಗುಣಾಕಾರ ಆಗಿದೆ, 3 ಕೂಡ ಒಂದೇ ಸಲ, 13 ಒಂದೇ ಸಲ. ಎರಡೆಳೆ ನಾಲ್ಕು, ನಾಲ್ಕು ಮೂರು 12, 12 13ರಲ್ಲಿ 156. ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ, 3825 ಯಾವ ಯಾವ ಮಗ್ಗಿಯಲ್ಲಿ ಹೋಗುತ್ತೆ? 3 ಇಂಟು 3 ಇಂಟು 5 ಇಂಟು 5 ಇಂಟು 17. 3 ಎಷ್ಟು ಸಾರಿ ಗುಣಾಕಾರ ಆಗಿದೆ ರೀ? 2 ಸಾರಿ. 5 ಕೂಡ 2 ಸಾರಿ ಗುಣಾಕಾರ ಆಗಿದೆ, 17 ಒಂದೇ ಸಾರಿ ಗುಣಾಕಾರ ಆಗಿದೆ. ಈ ರೀತಿಯಾಗಿ ನಾವು ಸಾಲ್ವನ್ನು ಮಾಡೋಣ. ನೆಕ್ಸ್ಟ್ 5005, 5 ಇಂಟು 7 ಇಂಟು 11 ಇಂಟು 13. ನೆಕ್ಸ್ಟ್ ನೋಡಿರಿ, 7429 ಇನ್ನೊಂದಿದೆ ಅಲ್ಲಿ. 7429 ಯಾವ ಮಗ್ಗಿಲೆ ಹೋಗುತ್ತೆ ರೀ? 17 ಇಂಟು 19 ಇಂಟು 23. ಇದರ ಅವಿಭಾಜ್ಯ ಅಪವರ್ತನಗಳು. ಓಕೆನಾ? ನೆಕ್ಸ್ಟ್ ಎರಡನೇ ಸಮಸ್ಯೆಯನ್ನು ನೋಡ್ರಿ ಇವಾಗ.
ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸಾಅ ಮತ್ತು ಮಸಾಅಗಳನ್ನು ಕಂಡುಹಿಡಿದು ಲಸಾಅ ಇಂಟು ಮಸಾಅ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಬೇಕಾಗಿದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡಿರಿ, 26 ಮತ್ತು 91, ಎರಡನೇದು 510 ಮತ್ತು 92, ಮೂರನೇದು 336 ಮತ್ತು 54. ಇಲ್ಲಿ ಒಂದನೇ ಸಮಸ್ಯೆ ನೋಡ್ರಿ, 26 26 2 ಇಂಟು 13. ಮಸ ಯಾವುದ್ರಿ? ದೊಡ್ಡ ಸಂಖ್ಯೆ, ಮಹತ್ತಮ ಸಾಮಾನ್ಯ ಅಪವರ್ತನ, ದೊಡ್ಡ ಸಂಖ್ಯೆ 13. 91ರಲ್ಲಿ 7 ಇಂಟು 13, ಇದರಲ್ಲಿ ಕೂಡ ದೊಡ್ಡ ಸಂಖ್ಯೆ. ಎರಡರಲ್ಲಿ ದೊಡ್ಡ ಸಂಖ್ಯೆ ಯಾವುದಿದೆ ರೀ? 13 ಇದೆ. ಇವೆರಡರ ಮಸ ಎಷ್ಟಾಯ್ತಪ್ಪ ಇಲ್ಲಿ? 13. ಲಸ ಎಷ್ಟಾಗುತ್ತೆ ನೋಡ್ರಿ, 2 ಇಂಟು 7 ಇಂಟು 13, ಮೂರನ್ನು ಗುಣಾಕಾರ ಮಾಡಿದಾಗ 182 ಬರುತ್ತೆ ಲಸ. ಇದು ಎರಡೂ ಸಂಖ್ಯೆಗಳ ಗುಣಲಬ್ಧ 26 ಇಂಟು 91, ಇದು 26 ಇಂಟು 91 ಎಷ್ಟಾಯ್ತು ನೋಡ್ರಿ, 2366. ಲಸ ಅ ಇಂಟು ಮಸ 13 ಇಂಟು 182, ಇದು ಕೂಡ 2366 ಆಗುತ್ತೆ. ಆದ್ದರಿಂದ ಲಸ ಇಂಟು ಮಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧವಾಗಿದೆ. ಓಕೆನಾ? ಈಗ ನೋಡಿರಿ ಎರಡನೇ ಸಮಸ್ಯೆ 510. 510 ಯಾವ್ಯಾವ ಒಂದು ಅಪವರ್ತನಗಳಲ್ಲಿ ಹೋಗುತ್ತಪ್ಪ? 2 ಇಂಟು 3 ಇಂಟು 5 ಇಂಟು 17. 92 ಯಾವುದ್ರಲ್ಲಿ ಹೋಗುತ್ತೆ ರೀ? 2 ಇಂಟು 2 ಇಂಟು 23. ಇವೆರಡರ ಮಸ ಎಷ್ಟಾಯ್ತು ರೀ ಇಲ್ಲಿ? 2 ಆಗುತ್ತೆ ಮಸ. ಓಕೆನಾ? ಎರಡರಲ್ಲಿ ಕಾಮನ್ ಆಗಿದ್ದಿದ್ದು ಮತ್ತು ಚಿಕ್ಕ ಸಂಖ್ಯೆ ಅಥವಾ ದೊಡ್ಡ ಸಂಖ್ಯೆ ಕಾಮನ್ ಆಗಿರ್ಬೇಕು, 2 ಆಯಿತು. ಓಕೆ, ನೆಕ್ಸ್ಟ್ ಲಸ. ಲಸ ಎಷ್ಟಾಗುತ್ತೆ ರೀ ಇಲ್ಲಿ? 2 ಇಂಟು 2 ಇಂಟು 3 ಇಂಟು 5 ಇಂಟು 17 ಇಂಟು 23. ಇವೆಲ್ಲ ನಂಬರನ್ನು ಗುಣಿಸಿದಾಗ ಎಷ್ಟು ಬರುತ್ತೆ? 23,460 ಆಯಿತು. ನೆಕ್ಸ್ಟ್ ಎರಡೂ ಸಂಖ್ಯೆಗಳ ಗುಣಲಬ್ಧ 510 ಇಂಟು 92 ಸೇರಿಸಿದರೆ 46,920 ಆಯಿತು. ಲಸ ಮತ್ತು ಮಸ ಗುಣಿಸಿದಾಗ 2 ಇಂಟು 23,460 ಗುಣಿಸಿದಾಗ 46,920 ಆಯಿತು. ಆದ್ದರಿಂದ ಲಸ ಇಂಟು ಮಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ ಮೂರನೇ ಸಮಸ್ಯೆ 336. ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವ ಆಗ್ತಾವ್ರಿ ಇಲ್ಲಿ? 2 ಇಂಟು 2 ಇಂಟು 2 ಇಂಟು 2 ಇಂಟು 3 ಇಂಟು 7. ನೆಕ್ಸ್ಟ್ 54ರ ಅವಿಭಾಜ್ಯ ಅಪವರ್ತನಗಳು 2 ಇಂಟು 3 ಇಂಟು 3 ಇಂಟು 3. ಮಸ ಎಷ್ಟಾಯ್ತು ರೀ? 2 ಇಲ್ಲೂ ಇದೆ, ಇಲ್ಲೂ ಇದೆ, 2 3 ಇಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ. ಓಕೆನಾ? 2 ಇಂಟು 3 6 ಮಸ ಆಯಿತು. ಲಸ ಎಷ್ಟಾಯ್ತು ನೋಡ್ರಿ, ಎಲ್ಲ ನಂಬರನ್ನು ಗುಣಿಸ್ಬೇಕು ಇವಾಗ.
2 ಇಂಟು 2 ಇಂಟು 2 ಇಂಟು 2 ಇಂಟು 3 into 3 into 3 into 7 ಇವೆಲ್ಲವನ್ನು ಗುಣಿಸಿದಾಗ ನಮಗೆ ಎಷ್ಟು ಬರ್ತಾ ಇದೆ ಆನ್ಸರು? 3024 ಬಂತು. ಎರಡು ಸಂಖ್ಯೆಗಳ ಗುಣಲಬ್ಧ ನೋಡ್ರಿ, 336 54ಲ್ಲೇ 18,144 ಆಯಿತು. ಈಗ ಲಸ ಮಸ ಗುಣಾಕಾರ ಮಾಡಿದಾಗ ನೋಡ್ರಿ, 6 ಇಂಟು 3024ನ್ನು ಗುಣಿಸಿದಾಗ ಇದು ಕೂಡ 18,144 ಆಗುತ್ತೆ. ಆದ್ದರಿಂದ ಲಸ ಇಂಟು ಮಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧವಾಗಿದೆ. ನೆಕ್ಸ್ಟ್ ಮೂರನೇ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ, ಕೆಳಗಿನ ಪೂರ್ಣಾಂಕಗಳ ಲಸ ಅ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಓಕೆನಾ? ಈಗ ನೋಡ್ರಿ, ಇದರಲ್ಲಿ ಮೂರು ಪ್ರಾಬ್ಲಮ್ಸ್ ಇದಾವೆ. 12, 15 ಮತ್ತು 21, 17, 23 ಮತ್ತು 29, 8, 9 ಮತ್ತು 25. ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಪರಿಹಾರ ನೋಡ್ರಿ, 12, 15, 21. 12ನ್ನು 2 ಇಂಟು 2 ಇಂಟು 3 ಅವಿಭಾಜ್ಯ ಅಪವರ್ತನಗಳಾಗುತ್ತೆ. 15 3 ಇಂಟು 5, 21 ಹೋದರೆ 3 ಇಂಟು 7. ಆಗ ಇಲ್ಲಿ ಮಸ ಎಷ್ಟಾಯ್ತು ರೀ? 3 ನಂಬರಿನ ಮಸ 3 ಆಯಿತು. ಮೂರಲ್ಲಿ ಇರಬೇಕು, 3 ಮಸ. ಲಸ ಎಷ್ಟಾಗತ್ತೆ ಹಾಗಿದ್ರೆ ಇವೆಲ್ಲವನ್ನು ಗುಣಾಕಾರ ಮಾಡಿದಾಗ 2 ಇಂಟು 2 ಇಂಟು 3 ಇಂಟು 5 ಇಂಟು 7 ಗುಣಾಕಾರ ಮಾಡಿದಾಗ 420 ಆಗುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಸಮಸ್ಯೆ, 17, 23, 29, 1 ಇಂಟು 17 ಅವಿಭಾಜ್ಯ ಅಪವರ್ತನಗಳು. 23ರದ್ದು 1 ಇಂಟು 23, 29ರದ್ದು ಕೂಡ 1 ಇಂಟು 23. ಯಾವ ಒಂದು ಫ್ಯಾಕ್ಟರ್ಸಲ್ಲಿ ಕೂಡ ಅವು ಹೋಗೋದಿಲ್ಲ. ಆದ್ದರಿಂದ ಮಸ ಏನಾಯ್ತು ರೀ? 1. ಲಸ ಅ ಇವು ಮೂರನ್ನು ಗುಣಿಸಿದಾಗ 11,339 ಲಸ ಆಗುತ್ತೆ. ನೆಕ್ಸ್ಟ್ ಮೂರನೇ ಸಮಸ್ಯೆ ನೋಡ್ರಿ. ಮೂರನೇ ಸಮಸ್ಯೆ 8, 9, 25. 8ರ ಅವಿಭಾಜ್ಯ ಅಪವರ್ತನಗಳು 2 ಇಂಟು 2 ಇಂಟು 2 ಇಂಟು 1. ನೆಕ್ಸ್ಟ್ 9ರದ್ದು 1 ಇಂಟು 3 ಇಂಟು 3, 25ರದ್ದು 1 ಇಂಟು 5 ಇಂಟು 5. ಮಸ ಏನಾಯ್ತು ರೀ? ಮೂರಲ್ಲಿ ಕಾಮನ್ ಯಾವುದೂ ಇಲ್ಲ, ಹಾಗಾಗಿ ನಾವು ಒಂದನ್ನು ತಗೋತಾ ಇದ್ದೀವಿ. ಲಸ ಏನಾಯ್ತಪ್ಪ ಇಲ್ಲಿ? 1 ಇಂಟು 2 ಇಂಟು 2 ಇವೆಲ್ಲ ನಂಬರನ್ನು ನಾವು ಗುಣಿಸಿದಾಗ ಎಷ್ಟು ಬರ್ತಾ ಇದೆ? 1800 ಲಸ ಆಗಿದೆ. ನೆಕ್ಸ್ಟ್ ನಾಲ್ಕನೇ ಸಮಸ್ಯೆ ನೋಡ್ರಿ, 306, 657ರ ಮಸ 9 ಆದರೆ ಅವುಗಳ ಲಸ ಅವನ್ನು ಕಂಡು ಹಿಡಿಯಿರಿ ಅಂತ ನಾಲ್ಕನೇ ಪ್ರಶ್ನೆ. ಇವಾಗ ಈಗ ಲಸ ಇಂಟು ಮಸ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ. ಆದ್ದರಿಂದ ಲಸ ಅ 306 ಇಂಟು 657 ಡಿವೈಡೆಡ್ ಬೈ 9 is equal to ಎಷ್ಟಾಯ್ತು ರೀ? 22,338. ಓಕೆನಾ? ನೆಕ್ಸ್ಟ್ ಐದನೇ ಸಮಸ್ಯೆ ನೋಡ್ರಿ ಇಲ್ಲಿ, ಎನ್ the ಯಾವುದೇ ಬೆಲೆಗೆ ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಓಕೆನಾ? ಇದಕ್ಕೆ ಪರಿಹಾರ ನೋಡ್ರಿ, ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ. ನೆಕ್ಸ್ಟ್ ನೋಡ್ರಿ, ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಅದು ಐದರಿಂದ ಭಾಗವಾಗಬೇಕು ಅಥವಾ 5 ಅದರ ಅಪವರ್ತನವಾಗಬೇಕು. ಓಕೆನಾ? ಆದರೆ ಆರರ ಅವಿಭಾಜ್ಯ ಅಪವರ್ತನಗಳು 2 ಮತ್ತು 3 ಆಗಿದೆ. ಆದ್ದರಿಂದ 5 ಇದು ಆರರ ಅಪವರ್ತನವಾಗಿಲ್ಲ. That's equal to ಆರರ ಘಾತ ಎನ್ is equal to 2 into ಮೂರರ ಘಾತ ಎನ್ ಇಂಪ್ಲೈಸ್ ಆರರ ಘಾತ ಎನ್. ಇದರ ಅವಿಭಾಜ್ಯ ಅಪವರ್ತನಗಳಲ್ಲಿ 5 ಒಂದು ಅಪವರ್ತನವಾಗಿಲ್ಲ. ಆದ್ದರಿಂದ ಆರರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಆರನೇ ಸಮಸ್ಯೆ ನೋಡ್ರಿ, 7 ಇಂಟು 11 ಇಂಟು 13 ಪ್ಲಸ್ 13 ಮತ್ತು 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆ ಏಕೆ ವಿವರಿಸಿ ಅಂತ ಆರನೇ ಸಮಸ್ಯೆಯಲ್ಲಿ ಪರಿಹಾರ ನೋಡ್ರಿ. ಇದರದ್ದು 7 ಇಂಟು 11 ಇಂಟು 13 ಪ್ಲಸ್ 13 is equal to ನೋಡ್ರಿ 13 ಇಂಟು ಬ್ರ್ಯಾಕೆಟ್ 7 ಇಂಟು 11 ಪ್ಲಸ್ 1. ಇಲ್ಲಿ ಕಾಮನ್ ತೆಗಿತಾ ಇದ್ದೀವಿ 13ನ್ನು, ಇವೆರಡರಲ್ಲಿ ಕಾಮನ್ ತಗೊಂಡ್ರೆ ಇಷ್ಟ ಆಯಿತು. Is equal to 13 into bracket 11 ಏಳಲ್ಲಿ 77 plus 1 ಎಷ್ಟಾಯ್ತು ಇಲ್ಲಿ? 13 ಇಂಟು ಬ್ರ್ಯಾಕೆಟ್ 78. 78 ಅಂದರೆ ಏನಾಯ್ತು? Is equal to 13 into 2 into 3 into 13. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ 7 ಇಂಟು 11 ಆದ್ದರಿಂದ 7 ಇಂಟು 11 ಇಂಟು 13 ಪ್ಲಸ್ 13 ಎನ್ನುವುದು ಒಂದು ಸಂಯುಕ್ತ ಸಂಖ್ಯೆ. ಇಲ್ಲಿ ನೋಡ್ರಿ, 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5. ಇದರಲ್ಲಿ ನಾವು 5 ಕಾಮನ್ ತಕ್ಕೊಂಡಾಗ ಏನಾಯ್ತು ರೀ? ಇವೆಲ್ಲವೂ ಕಾಮನ್ ಆಗಿ 5 ಇಂಟು 1008 ಪ್ಲಸ್ 1 ಆಗುತ್ತೆ ಇಲ್ಲಿ. ಓಕೆನಾ? ನೆಕ್ಸ್ಟ್ 5 ಇಂಟು 1009 ಅಂದರೆ 5009 ಆಯಿತು. ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಪವರ್ತನಗಳು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ ಇದು ಒಂದು ಸಂಯುಕ್ತ ಸಂಖ್ಯೆಯಾಗಿದೆ. ನೆಕ್ಸ್ಟ್ ಏಳನೇ ಸಮಸ್ಯೆ ನೋಡ್ರಿ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 18 ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? ಓಕೆನಾ? ಇದಕ್ಕೆ ಪರಿಹಾರ ನೋಡ್ರಿ. ಅವರು ಸಮಯಗಳ ಲಸಾಅದ ಬೆಲೆಗೆ ಮತ್ತೊಮ್ಮೆ ಒಂದೇ ಬಿಂದುವಿನಲ್ಲಿ ಸಂಧಿಸುತ್ತಾರೆ. ಇದು ನೋಡ್ರಿ, ಲಸ ಏನಾಯ್ತು ಇದ್ರದ್ದು? 18ರ ಒಂದು ಅವಿಭಾಜ್ಯ ಅಪವರ್ತನಗಳು ಏನಾಗ್ತಾ ಇದಾವೆ ರೀ? 2 ಇಂಟು 3 ಇಂಟು 3. 12ರದ್ದು 2 ಇಂಟು 2 ಇಂಟು 3. ಇಲ್ಲಿ ಲಸ ಏನಾಯ್ತು ರೀ? 2 ಇಂಟು 2 ಇಂಟು 3 ಇಂಟು 3. ಇವು ಗುಣಿಸಿದಾಗ ಏನಾಯ್ತಪ್ಪ ಇಲ್ಲಿ? 36. ಆದ್ದರಿಂದ 36 ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.